ಸೊ ವೀಕ್ಷಕರೇ, welcome back to another video. ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೊಳ್ಳೇಬೇಡಿ. ಏನಕ್ಕೆ ಅಂತಂದ್ರೆ ಈ ಒಂದು ವಿಡಿಯೋದಲ್ಲಿ ಅಂಥದ್ದೊಂದು ವಿಚಾರ ಕೂಡ ಇಲ್ಲಿ ಇದೆ. ಆಲ್ಮೋಸ್ಟು ಈಗ ಬೆಂಗಳೂರು ಅಂತ ಅಂದಿದ ತಕ್ಷಣ ತುಂಬಾನೇ ಬ್ಯುಸಿ ಶೆಡ್ಯೂಲ್ಸ್ಗಳು ಇಲ್ಲಿ ಇದ್ದೇ ಇರುತ್ತೆ. ಬೆಂಗಳೂರಿನಲ್ಲಿ ಮಧ್ಯಮ ವರ್ಗದವರು, ಎಲ್ಲಾ ವರ್ಗದವರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಒಂದು ಕೂಲಿ ನಾಲಿ ಕೂಡ ಮಾಡ್ಕೊಂಡು ಕೆಲಸ ಮಾಡ್ತಾರೆ, ಮತ್ತೆ ಮನೆ ಕೆಲಸ ಮಾಡ್ಕೊಂಡು ಕೂಡ ಅವ್ರ ಸಂಸಾರನ ಇಲ್ಲಿ ನಿಭಾಯಿಸ್ತಾ ಇರ್ತಾರೆ. ಎಷ್ಟೋ ಮಹಿಳೆಯರಿರ್ಬೋದು, ಎಷ್ಟೋ ಪುರುಷರಿರ್ಬೋದು, ಅವ್ರಿಗೇನು ಕೂಡ ಓದಿಲ್ಲ ಬರ್ದಿಲ್ಲ ಅಂದ್ರೂ ಕೂಡ ಒಂದು ಮನೆಯಲ್ಲಿ ಸೇರ್ಕೊಂಡು ಮನೆ ಕೆಲಸ ಮಾಡ್ಕೊಂಡು, ಮತ್ತೆ ಮಕ್ಳು ಮರಿ ಇದ್ರು ಅಂತಂದ್ರೆ ಅವ್ರನ್ನ ಓದ್ಸಕ್ಕಂತಾನೆ ಇಲ್ಲಿ ಮನೆ ಕೆಲಸಕ್ಕೆ ಇಲ್ಲಿ ಸೇರ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಮಧ್ಯಮ ವರ್ಗದವರು ಅವ್ರ ಕೆಲಸನ ಅವರೇ ಮಾಡ್ಕೊಂತಾರೆ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋರು, ಸ್ವಲ್ಪ ಇಲ್ಲಿ ಶ್ರೀಮಂತರು ಹಣವಂತರು ಏನಿರ್ತಾರೆ ಮನೆ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜನನ ಇಲ್ಲಿ ತಗೊಂತಾ ಇರ್ತಾರೆ. ಆದ್ರೆ ಮನೆ ಕೆಲಸದವರು ಯಾರ್ಯಾರು ಇದಾರೋ ಸ್ವಲ್ಪ ಅವ್ರ ಮೇಲೆ ನಿಗಾ ಇಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಿನ್ನೆ ಅಷ್ಟೇ ಬೆಂಗಳೂರಿನಲ್ಲಿ ಈ ಒಂದು ವಿಚಾರ ಕೇಳಿದ್ರೆ ಸಾಕು, ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ, ಬೇಜಾರು ಕೂಡ ಆಗುತ್ತೆ. ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಅಂದ್ಬಿಟ್ಟು ಗೊತ್ತೇ ಆಗಲ್ಲ. ಆದ್ರೆ ಈ ಒಂದು ವಿಚಾರ ಏನಾಗಿದೆ, ಇಲ್ಲಿ FIR ಕೂಡ ಇಲ್ಲಿ ಫೈಲ್ ಆಗಿದೆ. ಆದ್ರೆ ತುಂಬಾನೇ ಬೇಜಾರಾಗ್ತಿರೋ ವಿಚಾರ ಏನು ಅಂತಂದ್ರೆ, ಈ ತರ ಒಂದು ಕೆಲಸದವರು ಅಂತ ಅಂದ್ಬಿಟ್ಟು ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮನೆಗೆ ಸೇರಿದವರು, ಅದು ನೇಪಾಳಿಯನ್ನಂತೆ, ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಸೇರ್ಕೊಂಡು, ನೇಪಾಳದಿಂದ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಸೇರ್ಕೊಂಡ್ಬಿಟ್ಟು ಈಗ ನಾವು ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು ಏನೋ ಹೇಳ್ಕೊಂಡಿರ್ತಾರೆ, ಏನೋ ಕಷ್ಟ, ಆ ರೀತಿ ಕಷ್ಟ ಇದೆ, ಈ ರೀತಿ ಕಷ್ಟ ಇದೆ ಅಂತ ಅಂದ್ಬಿಟ್ಟು ಬರೋಬ್ಬರಿ 18 ಕೋಟಿ. ಇವಾಗ ಏನು ಈ ಒಂದು ಅಮೌಂಟ್ ಕೇಳಿದ ತಕ್ಷಣ ಎಲ್ಲರೂ ಕೂಡ ತಲೆ ತಿರುಗಿರುತ್ತೆ. 18 ಕೋಟಿ ಮೌಲ್ಯದ ಚಿನ್ನಾಭರಣಗಳು ಏನಿದೆ ಇವಾಗ ಅಷ್ಟು ಚಿನ್ನಾಭರಣ ಜೊತೆ ಇಲ್ಲಿ ಬೆಳ್ಳಿ ಮತ್ತೆ ಅಮೌಂಟ್ ಕೂಡ ಇಲ್ಲಿ ಕಳ್ತನ ಆಗಿದೆ ಅಂತ ನೋಡಿ. ಸುಮಾರು ಒಂದು 20ರಿಂದ 30 ದಿವಸ ಆಗಿ ಅಷ್ಟೇ ಅವ್ರ ಕೆಲ್ಸಕ್ಕೆ ಸೇರ್ಕೊಂಡು. ಆದ್ರೆ ಹಿಂದೆ ಏನೆಲ್ಲ ಇಲ್ಲಿ ನಡೆದಿತ್ತು, ಯಾರ ಮನೇಲಿ ಈ ತರ ಆಯ್ತು, ಎಲ್ಲಿ ಆಯ್ತು ಅಂತ ಅಂದ್ಬಿಟ್ಟು ಸಂಪೂರ್ಣವಾದ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರು ಕೂಡ ವಿಡಿಯೋನ ಮಿಸ್ ಮಾಡಬೇಡಿ, ಕಂಪ್ಲೀಟ್ ಆಗಿ ಇಲ್ಲಿ ನೋಡಿ. ಈ ಒಂದು ಘಟನೆ ಎಲ್ಲಿ ನಡೆದಿದೆ ಅಂತಂದ್ರೆ ನೋಡಿ, ಯಮಲೂರಿನ ಕೆಂಪಾಪುರ ರಸ್ತೆಯಲ್ಲಿರುವ ASK lake garden ನಿವಾಸಿ ಅವರು ಬಿಲ್ಡರ್ ಅವರು MR Shivakumar ಅವರ ಮನೆಯಲ್ಲಿ ಈ ರೀತಿಯಾದ ಒಂದು ಘಟನೆ ನಡೆದಿದೆ. ನಿಜವಾಗ್ಲೂ ಕೂಡ ಅವರಿಗೆ ಸ್ವಲ್ಪ ಸ್ಮಾಲ್ ಅಮೌಂಟೇ ಅಂತ ಅಂದ್ಬಿಟ್ಟು ಅನಿಸ್ಬೋದು ಕೆಲವೊಬ್ರಿಗೆ, ಕೆಲವೊಬ್ರಿಗೆ ದೊಡ್ಡ ಅಮೌಂಟು ಅಂತ ಕೂಡ ಇಲ್ಲಿ ಅನಿಸ್ಬೋದು. ಬಿಲ್ಡರ್ ಅಂತಂದ್ರೆ ಸುಮಾರು ಇಲ್ಲಿ ದುಡ್ಡು ಮಾಡಿರ್ತಾರೆ, ಆದ್ರೂ ಕೂಡ ಮನೆಯಲ್ಲಿ ಇಷ್ಟೊಂದು ಇಟ್ಕೊಂಡಿದಾರಲ್ಲ, ಸಿಕ್ಕಾಪಟ್ಟೆ ಅವ್ರ ಧೈರ್ಯಕ್ಕೆ ಮೆಚ್ಚಲೇಬೇಕಾಗತ್ತೆ. ಕೆಲಸದ ಒತ್ತಡ ಇರುತ್ತೆ, ಆದ್ರೂ ಕೂಡ ಬ್ಯಾಂಕ್ ಅಲ್ಲಿ ಒಂದು ಲಾಕರ್ ಅಂತ ಮಾಡದೆ ಮನೆಯಲ್ಲೇ ಲಾಕರ್ಗಳನ್ನ ಇಲ್ಲಿ ಇಟ್ಕೊಂಡು ಮನೆಯಲ್ಲೇ ಇಟ್ಕೊಂಡಿದ್ರಂತೆ ನೋಡಿ. ಇವಾಗ ಶಿವಕುಮಾರ್ ಅನ್ನೋರು ಏನೊಂದು ಬಿಲ್ಡರ್ ಇದ್ರು ಅವರು, ಮತ್ತೆ ಅವ್ರ ಮಿಸ್ಸಸ್, ಮತ್ತೆ ಅವ್ರ ಮಿಸ್ಸಸ್ ಇದ್ರಲ್ಲ ಅವ್ರಿಗೆ ಇಬ್ರು ಹೆಣ್ಮಕ್ಳೇನೋ ಇದ್ರಂತೆ. ಅವರ ಒಂದು ಒಡವೆನೂ ಕೂಡ ಆ ಲಾಕರಲ್ಲಿ ಇಟ್ಟಿದ್ರಂತೆ. ಮತ್ತೆ ಅವರ ಮಗನ ಮದುವೆನೂ ಕೂಡ ರೀಸೆಂಟ್ ಆಗಿ ಮಾಡಿದ್ರಂತೆ. ಅವ್ರ ಸೊಸೆ ಒಡವೆ ಏನಿತ್ತು ಆ ಸೊಸೆ ಒಡವೆನೂ ಕೂಡ ಆ ಮನೆಯಲ್ಲೇ ಒಂದು ಲಾಕರು ಅಂತ ಒಂದು ಸಣ್ಣ ಪುಟ್ಟ ಲಾಕರ್, ಬ್ಯಾಂಕ್ ಅಂದ್ರೆ ಬೇರೆ ಲಾಕರು. ಮೊನ್ನೆ ಅಷ್ಟೇ ನೀವೆಲ್ಲ ವಿಚಾರಗಳನ್ನ ಕೂಡ ಇಲ್ಲಿ ಕೇಳಿರ್ತೀರಾ, ಬ್ಯಾಂಕಲ್ಲೇ ಇವಾಗ ಲಾಕರ್ ಅಂತ ಏನ್ ಕೊಟ್ಟಿರ್ತಾರೆ ಅದ್ರಲ್ಲಿ ಇಟ್ಟರು ಕೂಡ ಚಿನ್ನಾಭರಣ ಏನಿರುತ್ತೆ ಅದಕ್ಕೆ ಸೇಫ್ಟಿ ಇರಲ್ಲ ಅಂತ ಅಂದ್ಬಿಟ್ಟು ಸುಮಾರು ವಿಚಾರಗಳು ಈ ತರ ಬರ್ತಾನೆ ಇರುತ್ತೆ, ಕೇಳ್ತಾನೆ ಇರ್ತೀರಾ. ಅದಕ್ಕೆ ಮನೆಯಲ್ಲೇ ಇವರು ಎಲ್ಲ ಕೂಡ ಚಿನ್ನಾಭರಣ ಮತ್ತೆ ಇಲ್ಲಿ ಬೆಳ್ಳಿ ಅಮೌಂಟ್ ಎಲ್ಲ ಕೂಡ ಒಂದೇ ಕಡೆ ಇಟ್ಟಿದ್ದಾರೆ ಲಾಕರಲ್ಲಿ. ಬಟ್ ಮನೆ ಕೆಲಸದವರು ಚಾಲಾಕ್ತನದಿಂದ, ಇದನ್ನ ಚಾಲಾಕ್ತನ ಅನ್ನಲ್ಲ, ಬಟ್ ಕಳ್ಳರಿಗೆ ಇನ್ನೇನ್ ಹೇಳಕ್ಕಾಗುತ್ತೆ, ಚಾಲಾಕ್ತನದಿಂದ ಅದನ್ನ ಎಗರಿಸ್ಬಿಟ್ಟಿದ್ದಾರೆ ಅಂತಾನೆ ಇಲ್ಲಿ ಹೇಳ್ಬೋದು. ಮೇನ್ ಆಗಿ ಅದಕ್ಕೆ ಇಲ್ಲಿ ಕಂಪ್ಲೇಂಟ್ ಕೂಡ ಇಲ್ಲಿ ಮಾಡಿದ್ದಾರೆ ನೋಡಿ. ಇವಾಗ ಶಿವಕುಮಾರ್ ಅನ್ನೋರು ಏನೊಂದು ಬಿಲ್ಡರ್ ಇದ್ರು, ಅವ್ರ ಮನೆಯಲ್ಲಿ ಸುಮಾರು 15 ವರ್ಷದಿಂದ ಕೆಲಸ ಮಾಡ್ತಿದ್ ಯಾರಪ್ಪ ಅಂತಂದ್ರೆ, ಫಸ್ಟ್ ಅವ್ರ ಮನೇಲಿ 15 ವರ್ಷದಿಂದ ಕೆಲಸ ಮಾಡ್ತಿದ್ದು ದಿನೇಶ್, ಅವ್ರಿಗೆ 32 ವರ್ಷ, ಮತ್ತೆ ಕಮಲ ಅವ್ರಿಗೆ 25 ವರ್ಷ. ನಾವಿವಾಗ ಕೆಲಸ ಬಿಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಅವರು ಶಿವಕುಮಾರ್ ಅವ್ರ ಹತ್ರ ಹೇಳಿದ್ರಂತೆ. ಅದಕ್ಕೆ ಶಿವಕುಮಾರ್ ಅವರು ಹೌದಾ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು, ಅಂದ್ರೆ ಅವ್ರ ಮಿಸ್ಸಸ್ ಅವ್ರ ಹತ್ರ ಹೇಳಿದಾರೆ. ಈಗ ಶಿವಕುಮಾರ್ ಅವರು ಮತ್ತೆ ಅವ್ರ ದಂಪತಿ ಏನಿದ್ರು ಹೇಳಿದಾಗ, ನೀವು ಹೇಗಿದ್ರು ಕೂಡ ಕೆಲಸದಿಂದ ಹೋಗ್ತಿದ್ರೆ ಯಾರಾದ್ರೂ ನಂಬಿಕಸ್ಥರನ್ನ ಇಲ್ಲಿ ಸೇರಿಸ್ಬಿಟ್ಟು ಹೋಗಿ ಅಂದಾಗ ಹೊಸದಾಗಿ ಇಲ್ಲಿ ಕೆಲ್ಸಕ್ಕೆ ಸೇರಿದ್ದಾರೆ. ಅವರು ಕೆಲ್ಸಕ್ಕೆ ಸೇರ್ಕೊಂಡು ಬರೀ 20ರಿಂದ 30 ದಿವಸ ಆಗಿದೆ ಅಷ್ಟೇ. ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ, ಯಾಕಂತಂದ್ರೆ ಇಷ್ಟೊಂದು ಒಡವೆ ಇಟ್ಟಿದ್ದಾರೆ, ಇಷ್ಟೊಂದು ಚಿನ್ನ ಇಟ್ಟಿದ್ದಾರೆ, ಇಷ್ಟೊಂದು ಬೆಳ್ಳಿ ಇಟ್ಟಿದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಬಟ್ ಈ ಒಂದು ಪ್ರಕರಣದಲ್ಲಿ ದಿನೇಶ್ ಮತ್ತೆ ಕಮಲ ಅಂತ ಏನಿದಾರೋ 15 ವರ್ಷಗಳಿಂದ ಕೂಡ ಅವ್ರ ಆಗು ಹೋಗುಗಳನ್ನ ನೋಡಿರ್ತಾರೆ. ಇವರು ಬಿಲ್ಡರು, ಇವ್ರು ಇಷ್ಟು ಅಮೌಂಟು ಖಂಡಿತವಾಗ್ಲೂ ಇಲ್ಲಿ ಇದ್ದೇ ಇರುತ್ತೆ. ಯಾಕಂದ್ರೆ ಹೊರಗಡೆ ಹೋಗೋದು ಬರೋದು ಮನೇಲೇ ಇರ್ತಾರೆ ಅಂತಂದ್ರೆ ಅವ್ರು ಏನೊಂದು ಚಿನ್ನಾಭರಣ ಹಾಕೊಂತಿರ್ತಾರೆ, ಮತ್ತೆ ಮನೇಲಿ ಏನ್ ಮಾತುಕತೆಗಳಲ್ಲಿ ನಡೀತಾ ಇರುತ್ತೆ ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಸಡನ್ ಆಗಿ 15 ವರ್ಷ ಆದ್ಮೇಲೆ ಕೆಲಸ ಬಿಡ್ತೀವಿ ಅಂತ ಹೇಳೋದು, ಮತ್ತೆ ಇನ್ನೂ ಯಾರೋ ಇಬ್ಬರನ್ನ ಕರ್ಕೊಂಬಂದು ಸೇರ್ಸೋದಿರುತ್ತಲ್ಲ, ಸೇರ್ಸಿ ಅಂತ ಕೂಡ ಇಲ್ಲಿ ಅವರೇ ಹೇಳಿದ್ದಾರೆ ಶಿವಕುಮಾರ್ ಅವ್ರ ಮಿಸ್ಸಸ್. ಸೇರ್ಸ್ ಆದ್ಮೇಲೆ ಅವ್ರು ಸೇರ್ಕೊಂಡು ಒಂದು 20ರಿಂದ 30 ದಿವಸ ಒಳಗಡೆನೆ ಈ ತರ ಒಂದು ಘಟನೆ ನಡೆದಿದೆ. ಈ ದಿನೇಶ್ ಮತ್ತೆ ಕಮಲಾ ಅನ್ನೋರು ಏನಿದ್ರು, ಇವರು ನಾವು ಕೆಲಸ ಬಿಟ್ಟು ಹೋಗ್ತಾ ಇದೀವಿ ಅಂತ ಅಂದಾಗ ಅವ್ರು ಸೇರ್ಸಿ ಅಂತ ಹೇಳಿದ್ರಲ್ಲ, ಅವರು ಇಬ್ಬರನ್ನ ಸೇರ್ಸಿದ್ದಾರೆ. ಅವ್ರ ಹೆಸರು ಏನಪ್ಪಾ ಅಂತಂದ್ರೆ ವಿಕಾಸ್ ಮತ್ತೆ ಮಾಯಾ ವಿಷ್ಣು ಅಂತ ಅಂದ್ಬಿಟ್ಟಂತೆ. ನೋಡಿ ಏನೇನ್ ಹೆಸರುಗಳಿದೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನೇಪಾಳಿಯನ್ಸ್ ಅಂತ ಅಂದ್ರೆ ಸಾಕು, ಇವರು ಕೆಲಸ ಕೊಡ್ಬೇಕಾ ಬೇಡ ಅಂತ ಅಂದ್ಬಿಟ್ಟು ಸುಮಾರು ಸತಿ ಯೋಚನೆ ಮಾಡ್ಬಿಟ್ಟು ಕೊಡ್ತಾರೆ. ಯಾಕಂತಂದ್ರೆ ಕೆಲವೊಬ್ರು ಗೊತ್ತಿರುತ್ತೆ, ಇಲ್ಲಪ್ಪ ಇಲ್ಲಿರೋರಾದ್ರೆ ಅವ್ರ ಕಷ್ಟ ಎಲ್ಲ ಗೊತ್ತಿರುತ್ತೆ ಅಂತ. ಬಟ್ ಈ ತರದವ್ರಿಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಏ ಬಿಡು ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಒತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಒತ್ಕೊಂಡು ಹೋಗಿದ್ದಾರೆ. ಅಷ್ಟು ಕೂಡ ಸ್ವಲ್ಪ ಇವರು ಜವಾಬ್ದಾರಿಯಿಂದ ಇರಬೇಕಿತ್ತು. ಈಗ ಶಿವಕುಮಾರ್ ಅವರು ದಿನನಿತ್ಯ ಏನ್ ಕೆಲಸ ಮಾಡ್ತಾರೆ, ಬಿಲ್ಡರ್ ಅಂತಂದ್ಮೇಲೆ ಇವಾಗ ಅವ್ರದ್ದು ಕೆಲಸ ಇದ್ದೇ ಇರತ್ತೆ. ಮತ್ತೆ ಇಲ್ಲಿ 9 ತಿಂಗಳಿಂದ ಏನೋ ಕನ್ಸ್ಟ್ರಕ್ಷನ್ ಎಲ್ಲ ಇಲ್ಲಿ ನಡೀತೈತಂತೆ, ಮನೆದು ಒಂದು ಕೆಲಸ ಏನಿತ್ತು ಆ ಕೆಲಸದ ಬಗ್ಗೆ ನೋಡ್ಕೊಂತಿದ್ರಂತೆ, ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಿದ್ರಂತೆ. ಅವ್ರು ಆರಾಮಾಗಿ ಹೋಗಿದ್ದಾರೆ, ಏನೊಂದು ಕೆಲಸ ಇದೆ ಅದೇ. ಮತ್ತೆ ಅವ್ರ ಮಿಸ್ಸಸ್ ಶಿವಕುಮಾರ್ ಅವ್ರ ಮಿಸ್ಸಸ್ ಕೂಡ ಇಲ್ಲಿ ಹೋಗಿದ್ದಾರೆ. ಮತ್ತೆ ಅವ್ರ ಸೊಸೆ ಏನಿದ್ರು ಇತ್ತೀಚೆಗಷ್ಟೇ ಮದುವೆ ಆಗಿತ್ತಲ್ಲ, ಅವ್ರನ್ನೂ ಕರ್ಕೊಂಡು ಹೊರಗಡೆ ಹೋಗಿದ್ದಾರೆ. ಈ ಒಂದು ಟೈಮಲ್ಲಿ ಈ ವಿಕಾಸು ಮತ್ತಿಲ್ಲಿ ಇವರು ಮಾಯಾ ವಿಷ್ಣು ಅಂತ ಏನಿದ್ರು ಇವ್ರುಗಳು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇವಾಗ ಫಸ್ಟಿಗೆ ಮನೇಲಿ ಕೆಲ್ಸಕ್ಕಿದ್ದವ್ರು ಯಾರು, ದಿನೇಶ್ ಮತ್ತೆ ಕಮಲಾ, ಇವರೆಲ್ಲ ಕೂಡ ಪ್ಲಾನ್ ಮಾಡಿರಬಹುದು ಅಂತಂದ್ಬಿಟ್ಟು ಇಮಿಡಿಯೇಟ್ ಆಗಿ 20 ದಿವಸ ಆಗಿದೆ, ಇವ್ರ ಹತ್ರ ಇಷ್ಟೇ ಚಿನ್ನ ಇರುತ್ತೆ, ಇಷ್ಟೇ ಬೆಳ್ಳಿ ಇರುತ್ತೆ, ಇಲ್ಲೇ ದುಡ್ಡಿಟ್ಟಿರ್ತಾರೆ ಅಂತ ಖಂಡಿತವಾಗ್ಲೂ 15ರಿಂದ 20 ದಿವಸ ಅಂದ್ರೆ ಇವಾಗ ಏನು ಹೇಳ್ತಾ ಇದಾರೆ, ಒಂದು 30 ದಿವಸ ಕೆಲಸ ಸೇರಿದ್ರು ಅವ್ರಿಗೆ ಗೊತ್ತಾಗಲ್ಲ. ಆದ್ರೆ 15 ವರ್ಷದಿಂದ ಏನ್ ಕೆಲಸ ಮಾಡ್ತಿದ್ರು ಅವ್ರ ಮನೇಲಿ, ಅವ್ರ ಮೇಲೆ ಈಗ ಡೌಟ್ ಬಂದಿದೆ, ಇವರೆಲ್ಲ ಸೇರಿ ಪ್ಲಾನ್ ಮಾಡಿರಬಹುದು ಅಂತ ಅಂದ್ಬಿಟ್ಟು ಈಗ ಕಂಪ್ಲೇಂಟ್ ಅಲ್ಲೂ ಕೂಡ ಅದೇ ರಿಜಿಸ್ಟರ್ ಮಾಡಿದ್ದಾರೆ. ಫಸ್ಟ್ ದಿನೇಶ್ ಮತ್ತೆ ಕಮಲಾ ಏನಿದ್ರು ಅವ್ರ ಮೇಲೂ ಕೂಡ ಕಂಪ್ಲೇಂಟ್ ಆಗಿದೆ. 20 ದಿವಸಗಳಲ್ಲಿ ಯಾರು ಕೂಡ ಇಲ್ಲಿ ತಿಳ್ಕೊಳಕ್ಕಾಗಲ್ಲ ಯಾವ ಲಾಕರು ಮತ್ತೆ ಇಲ್ಲಿ ಹೇಗೆ ಏನು ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡೆ ಹಣನ ಇವಾಗ ಏನಿತ್ತು ಅದನ್ನೆಲ್ಲ ಕೂಡ ಈಗ ದೋಚ್ಕೊಂಡು ಹೋಗಿದ್ದಾರೆ. ಮೇಯ್ನ್ ಆಗಿ ಏನೇನು ಹೋಗಿದೆ ಅಂತ ಕೂಡ ಇಲ್ಲಿ ಕಂಪ್ಲೇಂಟ್ ಅಲ್ಲಿ ಅವ್ರು ಬರ್ದಿದ್ದಾರೆ ಅಂತಂದ್ರೆ ನೋಡಿ, ಒಂದೊಂದೇ ಇಲ್ಲಿ ಹೇಳ್ತಾ ಬರ್ತೀನಿ. ಫಸ್ಟಿಗೆ ಇಲ್ಲಿ 11.5 ಕೆಜಿ ಚಿನ್ನನ ಇಲ್ಲಿ ಇಟ್ಟಿದ್ರಂತೆ. ನೋಡಿ, ಚಿನ್ನ 11.5 ಕೆಜಿ ಚಿನ್ನ ಅಂತಂದ್ರೆ ಸುಮಾರು 18 ಕೋಟಿ ಅಷ್ಟು. ಅಂದ್ರೆ ಬರೀ ಚಿನ್ನದ್ದೇ ಇಲ್ಲಿ ರೇಟ್ ಬಂದ್ಬಿಟ್ಟು 11.5 ಕೆಜಿ ಅಂತಂದ್ರೆ ಈಗಿನ ಚಿನ್ನದ ರೇಟ್ ಏನಿದೆ ಹೇಳಿ. ಸುಮಾರು ದಿವಸ ಕಷ್ಟಪಟ್ಬಿಟ್ಟೆ ಬಿಲ್ಡರು ಅಂತ ಹೇಳಿದ ತಕ್ಷಣ ಅವ್ರಿಗೇನು ಕಷ್ಟ ಇರಲ್ಲ ಅಂತಲ್ಲ, ಅವರು ಕೂಡ ಎಲ್ಲ ಕಷ್ಟಪಟ್ಬಿಟ್ಟೆ ಚಿನ್ನಾಭರಣ ಮಾಡ್ಕೊಂಡಿರ್ತಾರೆ. ಎಲ್ರದ್ದು ಕೂಡ ಶಿವಕುಮಾರ್ ಬಿಲ್ಡರ್ ಏನಿದ್ರು ಅವ್ರದ್ದು ಮತ್ತೆ ಅವ್ರ ಮಿಸ್ಸಸ್ದು ಅವ್ರ ಮಕ್ಕಳದು ಎಲ್ರದ್ದು ಕೂಡ ಡಿವೈಡ್ ಮಾಡಬೇಕು ಅಂತ ಇದ್ರಂತೆ ಚಿನ್ನಾಭರಣನ. ಆದ್ರೆ ಇನ್ನೊಂದು 2 ದಿವಸ ಆದ್ಮೇಲೆ ಮಾಡೋಣ ಅಂತ ಬಿಟ್ಟಿದ್ರಂತೆ. ಅಷ್ಟೊತ್ತಲ್ಲೇ ಈ ಥರ ಎಲ್ಲ ಏನಿತ್ತು ಎಲ್ಲಾನು ಕೂಡ ಒಡ್ಕೊಂಡು ಎತ್ಕೊಂಡು ಹೋಗಿದ್ದಾರೆ. ಸುಮಾರು 11.5 ಕೆಜಿ ಚಿನ್ನ ಅಂದರೆ 18 ಕೋಟಿ ಆಗುತ್ತೆ ನೋಡಿ ಇವಾಗಿನ ಒಂದು ರೇಟ್ಗೆ. ಮತ್ತೆ 5 ಕೆಜಿ ಬೆಳ್ಳಿ ಇಟ್ಟಿದ್ರಂತೆ. ನೋಡಿ ಎಷ್ಟೆಲ್ಲ ಇಲ್ಲಿ ಒಡ್ಕೊಂಡು ಹೋಗಿದ್ದಾರೆ ಅಂತಂದ್ರೆ, ಫಸ್ಟ್ ಆಫ್ ಆಲ್ 15 ವರ್ಷದಿಂದ ಯಾರು ಕೆಲಸ ಮಾಡ್ತಾ ಇದ್ರು ಕನ್ಫರ್ಮ್ ಆಗಿ ಡೌಟ್ ಬರೋದಂತೂ ಇಲ್ಲಿ ಸಹಜನೇ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಅವ್ರ ಆಗು ಹೋಗುಗಳು ಮತ್ತೆ ಏನೇನು ಬರ್ತಿತ್ತು ಏನೇನಿಲ್ಲ, ಪೂಜೆ ನಡೆದಿರ್ಬೋದು, ಏನೇ ಅವರೆಲ್ಲ ಹೋಗ್ಬೇಕಾದ್ರೆ ಈ ಥರ ಎಲ್ಲ ಇರುತ್ತೆ ಅಂತ ಗೊತ್ತಿರುತ್ತೆ. ಬಟ್ 20 ದಿವಸದಲ್ಲಿ ಬಂದವರು ಈ ರೀತಿ ಎಗರಿಸಿದ್ದಾರೆ ಅಂತಂದ್ರೆ ಸ್ವಲ್ಪ ಎಲ್ರಿಗೂ ಕೂಡ ಡೌಟ್ ಬಂದೇ ಬರುತ್ತೆ. ಎಲ್ಲರೂ ಕೂಡ ಗ್ರೂಪಾಗಿ ಸೇರ್ಕೊಂಡು ಮಾಡ್ಕೊಂಡಿದ್ದಾರೆ ಅಂತೇನೋ ಅಂದ್ಬಿಟ್ಟು. 5 ಕೆಜಿ ಬೆಳ್ಳಿ ಅಂತಂದ್ರೆ ಅದು ಒಂದು 15 ಲಕ್ಷ ಅಂತ ಅನ್ಕೊಳ್ಳಿ ಇವಾಗಿನ ರೇಟ್ಗೆ, ಆಸುಪಾಸು 15 ಲಕ್ಷ. ಮತ್ತಿಲ್ಲಿ 11.5ರಿಂದ 12 ಲಕ್ಷದಷ್ಟು ಇಲ್ಲಿ ಅಮೌಂಟ್ನ ಮನೆಯಲ್ಲಿ ಇಟ್ಟಿದ್ರಂತೆ. ನೋಡಿ, ಟೋಟಲ್ ಆಗಿ ಚಿನ್ನ ಬೆಳ್ಳಿ ಅಮೌಂಟ್ ಎಲ್ಲಾನು ಕೂಡ ಅಲ್ಲಿ ಹೊತ್ಕೊಂಡು ಹೋಗಿದ್ದಾರೆ. ಸ್ವಲ್ಪ ಈ ತರ ಬೇಜಾರಾಗೋ ವಿಚಾರ ಏನು ಅಂತಂದ್ರೆ, ಕೆಲವೊಬ್ರು ನಿಯತ್ತಾಗಿ ಅವರೊಂದು ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಈ ರೀತಿಯಾಗಿ ಮಾಡಿದಾಗ ಏನನ್ಸುತ್ತೆ ಅಂತಂದ್ರೆ, ಕೆಲಸದವ್ರನ್ನ ಸೇರಿಸ್ಕೊಳ್ಳೇಬಾರ್ದು, ಹತ್ರ ಇಟ್ಕೊಳ್ಳೇಬಾರ್ದು ಅಂತಂದ್ಬಿಟ್ಟು ಅನ್ಸತ್ತೆ. ನೋಡಿ, ಅವರು ಬಿಲ್ಡರು ಮತ್ತೆ ಇಲ್ಲಿ 15 ವರ್ಷದಿಂದ ಅವ್ರು ಕೆಲಸ ಮಾಡ್ತಾ ಇದ್ರಂತೆ. 15 ವರ್ಷದಿಂದ ಕೆಲಸ ಮಾಡೋರು ಬಿಟ್ಟು ಹೋಗ್ಬೇಕಾದ್ರೆ ದಿನೇಶ್ ಕಮಲ ಏನ್ ಬಿಟ್ಟು ಹೋಗ್ತಿದ್ರು ಅವ್ರನ್ನ ಇನ್ನೂ ಇಬ್ಬರನ್ನ ಸೇರಿಸಿ ಅಂತ ಅಂದಾಗ ಅವ್ರು ಸೇರ್ಸಿದ್ದಾರೆ. ಬಟ್ ಇವೆಲ್ಲ ನಡೆದಾಗ ಏನ್ ಅನ್ಸುತ್ತೆ ಅಂತಂದ್ರೆ ಅವ್ರ ಮೇಲೆ ಡೌಟ್ ಬರೋದು ಸಹಜ. ಈಗ FIR ಕೂಡ ಇಲ್ಲಿ ಆಗಿದೆ. ನೋಡೋಣ ವೀಕ್ಷಕರೇ, ಈ ತರ ವಿಚಾರಗಳು ಕೇಳಿದಾಗ ಏನನ್ಸುತ್ತೆ ಅಂತಂದ್ರೆ ಯಾವೊಬ್ಬ ಕೆಲಸದವ್ರನ್ನೂ ಕೂಡ ಹತ್ರಕ್ಕೆ ಸೇರ್ಸ್ಕೋಬಾರ್ದು ಅಂತ ಅನ್ಸುತ್ತೆ. ಬಟ್ ನೋಡಿ, ಈ ರೀತಿಯಾಗಿ ನಡೆದಾಗ ಕಳ್ತನ, ದರೋಡೆ ಮತ್ತೆ ಈ ತರ ಆಗದೇನೋ ಕಮ್ಮಿ ವಿಚಾರಗಳು ಕೇಳ್ತಾರಲ್ಲ, ದಿನ ಬೆಳಿಗ್ಗೆ ಆದ್ರೆ ಈ ತರ ಇದ್ದೇ ಇರುತ್ತೆ. ಸ್ವಲ್ಪ ಹುಷಾರಾಗಿ ಇದ್ದಿದ್ರೆ ಖಂಡಿತವಾಗ್ಲೂ ಈಗ ಅವ್ರು ಬಿಲ್ಡರು ಕೆಲಸ ಇತ್ತು ಹೊರಗಡೆ ಹೋದ್ರು, ಆದ್ರೆ ಅವರೊಂದು ಖುಷಿ ಪಡ್ತಾ ಇರೋದು ಏನಪ್ಪಾ ಅಂತಂದ್ರೆ ಪುಣ್ಯಕ್ಕೆ ಯಾರಿಗೂ ಏನು ಮಾಡಿಲ್ವಲ್ಲ ಅಂತ ಅಂದ್ಬಿಟ್ಟು ಅವರು ನೀಟಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅವರು ಬಿಲ್ಡರ್ ಅವರು ಕೆಲಸ ಇರುತ್ತೆ ಹೋಗ್ತಾನೆ ಇರ್ತಾರೆ ಅಂತ ಅಂದ್ಬಿಟ್ಟು, ಮತ್ತೆ ಮನೆಯಲ್ಲಿ ಮಕ್ಕಳು ಮತ್ತೆ ಅವರ ಮಿಸ್ಸಸ್ ಅವರೆಲ್ಲರೂ ಕೂಡ ಫಂಕ್ಷನ್ಗೆ ಹೋಗಿದ್ದಾರೆ. ಆ ಒಂದು ಟೈಮಲ್ಲಿ ಒಂದು ಅರ್ಧ ಗಂಟೆ ಒಂದು 30 ನಿಮಿಷದಲ್ಲೇ ಇವೆಲ್ಲ ಒಂದು ಚಿನ್ನ ಏನಿದೆ, ಮತ್ತೆ ಇಲ್ಲಿ ಅಮೌಂಟ್ ಏನಿತ್ತು, ಮತ್ತೆ ಇಲ್ಲಿ ಬೆಳ್ಳಿ ಏನಿತ್ತು, ಮತ್ತೆ ಆ ಲಾಕರ್ಗೆ ಇವಾಗ ಏನೋ ಇರುತ್ತಲ್ಲ ತಗೊಂಡು ಹೊಡೆದು ಎಲ್ಲ ಕೂಡ ಓಪನ್ ಮಾಡಿ ಎಲ್ಲ ಕೂಡ ಚಲ್ಲಾಪಿಲ್ಲಿ ಮಾಡಿದ್ದಾರೆ. ಮಾಡಿಬಿಟ್ಟು ಟೋಟಲ್ ಆಗಿ ಮನೇಲಿ ಏನಿತ್ತು ಎಲ್ಲ ಗುಡಿಸ್ ಗುಂಡಾಂತರ ಮಾಡ್ಕೊಂಡು ಎತ್ಕೊಂಡು ಹೋಗಿದ್ದಾರೆ. ಪ್ರಾಣಕ್ಕೇನು ಅಪಾಯ ಆಗಿಲ್ಲ ಅಂತ ಅಂದ್ಬಿಟ್ಟು ಶಿವಕುಮಾರ್ ಅವರು ಇಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ದುಡ್ಡನ್ನ ನಾವು ದುಡ್ಕೊಳ್ಬೋದು, ಪುಣ್ಯಕ್ಕೆ ಯಾರಿಗೂ ಏನೂ ಮಾಡಿಲ್ವಲ್ಲ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ಸಮಾಧಾನವಾಗಿ ಇದ್ದಾರೆ, ಯಾರಿಗೂ ಏನೂ ಅಪಾಯ ಆಗಿಲ್ವಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಕೆಲವೊಂದ್ಸತಿ ಈ ರೀತಿಯಾಗಿ ಹೇಳಿದಾಗ ಏನಾಗುತ್ತೆ ಅಂತಂದ್ರೆ, ಈಗ ಅವರೇನೋ ಬ್ಯುಸಿ ಇರ್ತಾರೆ, ಬ್ಯುಸಿ ಶೆಡ್ಯೂಲ್ಸ್ಗಳಂತೂ ಇದ್ದೇ ಇರುತ್ತೆ ಬಿಲ್ಡರು ಅಂತ ಅಂದಮೇಲೆ ಅವರು ಕೂಡ ಕಷ್ಟಪಟ್ಬಿಟ್ಟೆ ಸ್ವಲ್ಪ ಈ ತರ ಒಂದು ಸ್ಥಾನಕ್ಕೆ ಬಂದಿರ್ತಾರೆ. ಅಂದ್ರೆ ಒಂದು ಸ್ವಲ್ಪ ಅಮೌಂಟ್ ಅನ್ನೋದು ಏನಿರುತ್ತೆ ಅದನ್ನ ನೋಡಿರ್ತಾರೆ. ಈ ತರ ಕಚಡ ಕೆಲಸ ಮಾಡ್ಬಿಟ್ಟು ಓಡೋಗ್ತಾರಲ್ವ, ಈ ತರ ಅಮೌಂಟ್ ಎಲ್ಲ ಎತ್ಕೊಂಡ್ಬಿಟ್ಟು, ಇದೇನು ಶಾಶ್ವತ ಅಲ್ಲ ಬಿಡಿ. ಯಾಕಂತಂದ್ರೆ ಪೊಲೀಸರ ಕೈಲಿ ಸಿಕ್ಕೇ ಸಿಗ್ತಾರೆ. ಇಷ್ಟು ದೊಡ್ಡ ಅಮೌಂಟ್ ಅಂದ್ರೆ ಸುಮ್ಮನೆ ಬಿಡ್ತಾರ? ಖಂಡಿತವಾಗ್ಲೂ ಹಿಡಿಯೋ ಸ್ವಲ್ಪ ಲೇಟ್ ಆದ್ರೂ ಕೂಡ ಇಲ್ಲಿ ಸಿಕ್ ಹಾಕೊಂಡೇ ಹಾಕೊಂತಾರೆ. ಏನಕ್ಕೆ ಅಂತಂದ್ರೆ ಎಲ್ಲ CCTV ಇದೆ, ಮತ್ತೆ ಇಲ್ಲಿ ಎಲ್ಲ ಇದೆ. ಫಸ್ಟಿಗೆ ಅವ್ರು ಬಂದ್ಬಿಟ್ಟು CCTV ಏನಿದೆ ಎಲ್ಲ ಕೂಡ ಆಫ್ ಮಾಡ್ಬಿಟ್ಟು ಆ ನಂತರ ಇಲ್ಲಿ ಅವ್ರದ್ದು ಏನು ಪ್ಲಾನ್ ಇತ್ತು, ಎಲ್ಲೇನು ಅಮೌಂಟ್ ಎತ್ಕೋಬೇಕು ಮತ್ತೆ ಎಲ್ಲೆಲ್ಲಿ ಏನೇನು ಇಟ್ಟಿದ್ರು ಅಂತ ಅಂದ್ಬಿಟ್ಟು. ಆದ್ರೆ ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈಗ ನಿಯತ್ತ ಕೆಲಸ ಮಾಡೋರ್ಗೂ ಕೂಡ ಯಾರು ಕೂಡ ನಂಬದೇ ಇರೋ ಪರಿಸ್ಥಿತಿ ಬಂದಿದೆ. ಈ ರೀತಿಯಾಗಿ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಒಳ್ಳೆಯವ್ರಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಸೊ ವೀಕ್ಷಕರೇ, ಈ ರೀತಿಯಾದ ಒಂದು ಘಟನೆಗಳು ಇಲ್ಲಿ ಕೇಳಿದಾಗ ಏನನ್ಸುತ್ತೆ ಅಂತಂದ್ರೆ ನಮ್ಮನೆ ಕೆಲಸ ನಾವೇ ಮಾಡ್ಕೊಂಡ್ರೆ ಸಾಕಪ್ಪ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಏನಕ್ಕೆ ಅಂತಂದ್ರೆ ಇಷ್ಟೊಂದು ಇಲ್ಲಿ ಚಿನ್ನ ಇತ್ತು, ಮತ್ತೆ ಇಲ್ಲಿ ಅವ್ರದ್ದು ಬೆಳ್ಳಿ ಮತ್ತೆ ಅಮೌಂಟು ಇದೆಲ್ಲ ಕೂಡ ಅವ್ರ ಮನೆ ಕೆಲಸನ ಅವರೇ ಮಾಡ್ಕೊಂಡಿದ್ರೆ ಇಲ್ಲಿ ಆರಾಮಾಗಿ ಅವರು ಸೇಫ್ ಆಗಿ ಇಟ್ಟಿದ್ರು, ಯಾವ್ದೋ ಒಂದು ಜಾಗದಲ್ಲಂತೂ ಇಟ್ಟಿದ್ರು. ಬಟ್ ಮನೆ ಕೆಲಸದವ್ರು ಈ ರೀತಿ ಮಾಡಿದ್ರು. ಒಂದು 15 ವರ್ಷದಿಂದ ಇಲ್ಲಿ ಇದ್ರು, ಮತ್ತೆ ಇಲ್ಲಿ ಒಂದು 20 ದಿವಸ ಆಗಿತ್ತು ಅಷ್ಟೇ ಅವ್ರು ಬಂದು. ಅವ್ರ ಮೇಲೆ ಏನಾಯ್ತು ಅಂತಂತಂದ್ರೆ ಇಷ್ಟೊಂದು ನಂಬಿಕೆ ಇಡಬಾರ್ದಿತ್ತು. ಬಟ್ ಇಲ್ಲಿ ಇಟ್ಟಿದಂತೂ ಆಗಿದೆ, ನಂಬಿಕೆ ಇಟ್ಟಿದ್ದು ಆಯ್ತು, ಕಳ್ಕೊಂಡಿದ್ದು ಆಯ್ತು. ಖಂಡಿತವಾಗ್ಲೂ ಇಲ್ಲಿ ಪೊಲೀಸರ ಕೈಲಂತೂ ಸಿಕ್ಕೇ ಸಿಗ್ತಾರೆ. ಸ್ವಲ್ಪ ಸಿಗೋದ್ ಲೇಟ್ ಆದ್ರೂ ಕೂಡ 100% ಅವ್ರನ್ನ ಹಿಡ್ದೇ ಹಿಡಿತಾರೆ. ನೋಡೋಣ ವೀಕ್ಷಕರೇ, ಇನ್ನು ಏನೆಲ್ಲ ವಿಚಾರಗಳು ಇದರಿಂದ ಬರುತ್ತೆ ಅಂತ ಅಂದ್ಬಿಟ್ಟು. ಸದ್ಯ ಇಷ್ಟು ಅಮೌಂಟು ಅಂತಂದ್ಬಿಟ್ಟು ಹೇಳಿದ್ದಾರೆ, ಯಾವಾಗ ಸಿಗ್ತಾರೆ, ಇನ್ನು ಏನೆಲ್ಲ ಇವ್ರದ್ದು ಪ್ಲಾನ್ಗಳಿತ್ತು, ಪರ್ಟಿಕ್ಯುಲರ್ ಆಗಿ ಯಾರು ಇದನ್ನ ಮಾಡಿಸಿದ್ರು ಅಂತಂದ್ಬಿಟ್ಟು 100% ಆಗಿ ಹೊರಗಡೆ ಬಂದೇ ಬರುತ್ತೆ. ಈ ಒಂದು ವಿಚಾರಗಳನ್ನ ಕೇಳಿದಾಗ, ಈ ರೀತಿಯಾದ ಘಟನೆಗಳು ಇಲ್ಲಿ ನೋಡಿದಾಗ ನಿಮಗೇನು ಅನ್ನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.